ಮೆರೆಯುತ್ತೆ ಕಲ್ಯಾಣಗಿ.
ರಾಜ ಕಾಲಸ್ಯ ಕಾರಣ ಎನ್ನುವ ಹಾಗೆ ನಾಡೆನ್ನುವುದು ಸುಭಿಕ್ಷೆಯಿಂದಿರಲಿ ಇಲ್ಲ ದುರ್ಭಿಕ್ಷೆಯಿಂದಿರಲಿ, ಅದೆಲ್ಲದಕ್ಕೂ ಪ್ರತ್ಯಕ್ಷ ಕಾರಣ ಯಾರು ಕೇಳಿದ್ರೆ ಆಳುವಂತ ಅರಸನೇ ಆಗ್ತಾನಂತೆ.
ಪರಮಾನಂದ ಭಕ್ತಿಯು ಅಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾತ್ಯಮರರಿಂಗರಗಿ ಆ ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾನಕನಾಗಿ ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾನಕನಾಗಿ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ಹಂಸ ಪಲ್ಲಕ್ಕಿ ಎಂಬಿ ಕಥಾಮೃತವ. ಆ ಆ ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾನಕನಾಗಿ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ಕಥಾಮೃತ. ಜೀವನ ಜೋಕಾಲಿ ಜೀವನ ಸುವಾಲಿ ಜೀವಿಯ ಜೀವನ ತೇಲುತ ಮುಳುಗು ಹಂಸದ ಪಲ್ಲಕ್ಕಿ ಹಂಸದ ಪಲ್ಲಕ್ಕಿ ಅರಳುವ ಮಲ್ಲಿಗೆ ಮಲ್ಲರಿಗೆ ಮಾವರವಾಗಿ ಪಲ್ಲಕ್ಕಿ ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೆ ಪಲ್ಲಕ್ಕಿ ಹರೆಯೊಳು ಜನಿಸಿದ ಜೀವಿಯ ಜೀವನ ಬ್ರಹ್ಮನ ಹಂಸ ಪಲ್ಲಕ್ಕಿ ಬ್ರಹ್ಮನ ಹಂಸ ಪಲ್ಲಕ್ಕಿ ಬ್ರಹ್ಮನ ಹಂಸ ಪಲ್ಲಕ್ಕಿ.
ಪರಮಧಾರ್ಮಿಕ ನೆನೆಸಿ ರಾಜ್ಯವ ಆಳುತ್ತಿದ್ದ. ಪರಮಧಾರ್ಮಿಕ ನೆನೆಸಿ ರಾಜ್ಯವ ಆಳುತ್ತಿದ್ದ. ಪರಮಧಾರ್ಮಿಕ ನೆನೆಸಿ ರಾಜ್ಯವ ಆಳುತ್ತಿದ್ದ.
ಜಯ ನಮೋ ಸೋಮಶೇಖರ ಸ್ವಾಮಿ, ಅನುಗ್ರಹಿಸು ಮಹಾಮಾಂ. ಸಭಾಕಲ್ಪತರು ಒಂದೇ, ವೇದ ಶಾಸ್ತ್ರ ಶಾಖೋಪಜೀವಿತಂ ಶಾಸ್ತ್ರ ಪುಷ್ಪ ಸಮಾಯುಕ್ತಂ ವಿದ್ವತ್ ಭ್ರಮರ ಶೋಭಿತಂ ಎನ್ನುವ ಹಾಗೆ ವೇದಗಳಿರುವಂತಹ ರೆಂಬೆಗಳಿಂದಲೂ ಶಾಸ್ತ್ರಗಳಿರುವಂತಹ ಸುಮಗಳಿಂದಲೂ ವಿದ್ವಾಂಸರುಗಳಿರುವಂತಹ ಭ್ರಮರಗಳಿಂದಲೂ ಶೋಭಾಯಮಾನವಾಗಿಯೇ ವರ್ಣರಂಜಿತವಾಗಿ ಕಂಗೊಳಿಸಿರುತ್ತಾ ಕಲ್ಯಾಣಗಿರಿಯ ಸಮಸ್ತ ಪ್ರಜಾಕೋಟಿಗೆ ರತ್ನನಿಧಿ ಮಹಾರಾಜನ ಪ್ರಣಾಮಗಳು ಪ್ರಣಾಮಗಳು. ಸ್ವಾಮಿ, ಪ್ರಭಾಕರನು ತನ್ನ ಪ್ರಖರವಾಗಿರುವಂತಹ ಪ್ರಕಿರಣಗಳನ್ನು ಪೃಥ್ವಿಗೆ ಪಸರಿಸುವಂತಹ ಪ್ರಾತಃ ಕಾಲದಲ್ಲಿ ಎದ್ದು ಪ್ರಾತಃವಿಧಿಗಳನ್ನೆಲ್ಲ ಪರಿಪಕ್ವವಾಗಿ ಪೂರೈಸಿ ರಾಜ ಪೋಷಾಕುಗಳನ್ನು ಧರಿಸಿ ಗುರುಗಳಾಗಿರುವಂತಹ ಜ್ಞಾನಮೂರ್ತಿಯವರ ಸುಜ್ಞಾನದ ಮಂತ್ರಾಕ್ಷತೆಗೆ ಶಿರವನವಾಗಿ ಸಭಾಸ್ಥಾನವನ್ನು ಸೇರಿ ಗಜವೈರಿ ವಿಷಯವನ್ನು ಅಲಂಕರಿಸುವಂತಹ ಸಂದರ್ಭದಲ್ಲಿ ಸಮಸ್ತ ಪ್ರಜಾಕೋಟಿಗಳ ಒಕ್ಕರಳ ಗಾನವ ಎನ್ನುವ ಹಾಗೆ ರತ್ನನಿಧಿ ಮಹಾರಾಜರಿಗೆ ಜಯವಾಗಲಿ ಎನ್ನುವಂತಹ ಜಯಘೋಷ ಮುಗಿಲು ಮುಟ್ಟುತ್ತಾ ಉಂಟು. ಕೇಳುವಾಗ ಮನಸ್ಸಿಗೆ ಮಹಾದಾನಂದವೇ ಆಗುತ್ತಾ ಉಂಟು. ರಾಜ ಕಾಲಸ್ಯ ಕಾರಣ ಎನ್ನುವ ಹಾಗೆ ನಾಡೆನ್ನುವುದು ಸುಭಿಕ್ಷ ಎಂದಿರಲಿ, ಇಲ್ಲ ದುರ್ಭಿಕ್ಷ ಎಂದಿರಲಿ, ಅದೆಲ್ಲದಕ್ಕೂ ಪ್ರತ್ಯಕ್ಷ ಕಾರಣ ಯಾರು ಕೇಳಿದ್ರೆ ಆಳುವಂತ ಅರಸನೇ ಆಗ್ತಾನಂತೆ. ಬದುಕಿನಲ್ಲಿ ನಮ್ಮ ಪಾಲಿಗೆ ಯಾವುದು ಸಿಗಬೇಕು ಅದು ಅನ್ಯರಿಗೂ ಸಿಗಬೇಕೆನ್ನುವ ಹಾಗೆ ಬಯಸಬೇಕಂತೆ. ನಮ್ಮ ಪಾಲಿಗೆ ಯಾವುದು ಆಗಬಾರದು ಅದು ಅನ್ಯರಿಗೂ ಆಗಬಾರದು ಎನ್ನುವ ಹಾಗೆ ಬಯಸುವುದೇ ಧರ್ಮ ಎನ್ನುವ ಹಾಗೆ ಪರಂಪರಾನುಗತವಾಗಿ ಬಂದಿರುವಂತಹ ಧರ್ಮ, ಶ್ರದ್ಧೆ, ನಿಷ್ಠೆ, ಆಸೆಯಾದಿ ತಲ್ಲಕ್ಷಣದಿಂದಲಾಗಿ ಕಲ್ಯಾಣಗಿರಿಯನ್ನು ಕಾಪಿಟ್ಟುಕೊಂಡು ಬಂದವನಿದ್ದೇನೆ. ಅಕ್ರಮವಿಲ್ಲದ ಸರಿಕ್ರಮದ ಜೀವನವನ್ನು ನಡೆಸುವಂತಾದರೆ ತ್ರಿವಿಕ್ರಮನ ಪದತಲವನ್ನು ಕಾಣಬಹುದು ಎನ್ನುವ ಹಾಗೆ ಪೂರ್ವಜರ ವಾಣಿ. ಅಂತೆಯೇ ಸರಿಕ್ರಮದ ಜೀವನವನ್ನು ಸುಸಾಂಗವಾಗಿ ನೆರವೇರಿಸಿಕೊಂಡು ಬಂದವನಿದ್ದೇನೆ. ವೈಯಕ್ತಿಕ ಬದುಕಿನ ಕುರಿತು ಹೇಳಬೇಕು ಅಂತಾದ್ರೆ ಸಂಯೋಗೋ ಹಿ ವಿಯೋಗಸ್ಯ ಸಂಸೂಚಯತಿ ಸಂಭವಂ ಅನತಿಕ್ರಮಣೀಯಸ್ಯ ಜನ್ಮ ಮೃತ್ಯೋರಿಭಾಗಮಂ ಎನ್ನುವ ಹಾಗೆ ತಪ್ಪಿಸಿಕೊಳ್ಳುವಂತಹ ಸಾವು ಹುಟ್ಟಿನಿಂದಲೇ ಬಂದಿರುತ್ತದಂತೆ. ಸಂಸಾರ ಸಮಾಗಮದಿಂದಲಾಗಿ ಮುಂದಿನ ವಿಯೋಗವನ್ನು ಪಡೆಯಬಹುದು ಎನ್ನುವಂತಹ ಶಾಸ್ತ್ರವಾಣಿಯು ಎನ್ನುವ ಹಾಗೆ ವಿವಾಹ ಯೋಗ್ಯ ಪ್ರಾಯದಲ್ಲಿರುವಾಗಲೇ ಸತ್ಕುಲ ಪ್ರಸೂತೆಯು ವಿದ್ಯಾವಂತಿಯಾಗಿರುವಂತಹ ಸ್ವರ್ಣಶೀಲೆ ಎನ್ನುವ ವಧುವನ್ನು ವರಿಸುವ ತನ್ಮೂಲಕವಾಗಿ ಶುಭದ ದಾಂಪತ್ಯಕ್ಕೆ ಕಾಲಿಟ್ಟವ. ದಾಂಪತ್ಯ ಜೀವನದ ಪ್ರತೀಕವು ಎನ್ನುವ ಹಾಗೆ ಓರ್ವ ಹೆಣ್ಣು ಮಗುವಿಗೆ ತಂದೆನಿಸಿಕೊಂಡೆ. ಮುದ್ದಾದ ಹೆಣ್ಣು ಮಗುವಿಗೆ ಹೇಮಮಾಲಿನಿ ಎನ್ನುವಂತಹ ಶುಭದ ನಾಮಧೇಯವನ್ನು ಮಾಡಿದೆ. ಮಗಳ ಬುದ್ಧಿ ಎನ್ನುವುದು ವೃದ್ಧಿಯಾಗಬೇಕು ಎನ್ನುವ ಕಾಂಕ್ಷೆಯಿಂದಲಾಗಿ ಯೋಗ್ಯವಾಗಿರುವಂತಹ ಗುರುಮನೆಯನ್ನು ಸೇರಿಸಿದೆ. ಬೇಕು ಬೇಕಾದಂತ ವಿದ್ಯೆಯನ್ನು ಆರ್ಜಿಸಿ ಗುರುಮನೆಯಿಂದ ಅರಮನೆಗೆ ಬಂದವಳಿದ್ದಾಳೆ. ಅರಮನೆಯಲ್ಲಿ ಇತ್ತಿಂದ ಅತ್ತ ಅತ್ತಿಂದ ಇತ್ತ ಓಡಾಡುವಾಗ ಎಲ್ಲಿಲ್ಲದ ಸಂಭ್ರಮದ ಜೊತೆಗೆ ಹೊಸತೊಂದು ಆಲೋಚನೆ ಪ್ರಾರಂಭವಾಗಿದೆ. ಏನು ಕೇಳಿದ್ರೆ, ಪರಂಪರಾನುಗತವಾಗಿ ಬಂದಿರುವಂತಹ ಕಲ್ಯಾಣಗಿರಿಯ ಸಿಂಹಾಸನವನ್ನು ನನ್ನ ಕಾಲಾನಂತರ ನನ್ನ ಮಗಳೇ ಏರ್ಬೇಕು ಎನ್ನುವ ಹಾಗೆ. ಏರ್ಬೇಕು ಅಂತಾದರೆ ಸಿಂಹಾಸನವೇನು ಸಾಮಾನ್ಯದ್ದ ಅಲ್ಲವೇ ಅಲ್ಲ.
ಪೃಥ್ವಿಯೊಳಗೆ ಗಾಣೆ ಚಲೋ ಹಂಸ ಪಲ್ಲಕ್ಕಿ, ಶ್ರೀ ಪ್ರಕರಣೆ ಗಾಣೆ ಚಲೋ ಹಂಸ ಪಲ್ಲಕ್ಕಿ, ಚಲೋ ಹಂಸ ಪಲ್ಲಕ್ಕಿ. ಸತ್ಯವಂಬುದು ನುಡಿದ ನುಡಿಗಳೆಲ್ಲ, ಚಲೋ ಹಂಸ ಪಲ್ಲಕ್ಕಿ, ಸತ್ಯವಂಬುದು ನುಡಿದ ನುಡಿಗಳೆಲ್ಲ. ಮತ್ತೆ ಬಾಲಕಿ ಹೇಮ ಮಾಲಿನಿಗೆ ಪಟ್ಟವನ್ನು ಸ್ವಸ್ಥದಲ್ಲಿ ಮದುವೆಯಳಸಿ.
ಪ್ರತಿಯಲ್ಲಿಯೇ ಪ್ರತಿಯಿಲ್ಲದ ಪ್ರಭುತ್ವದ ಪೀಠ ಯಾವುದು ಕೇಳಿದ್ರೆ ಕಲ್ಯಾಣಗಿರಿಯ ಸಿಂಹಾಸನ.
ಹ.
ಇದು ಬರೇ ಸಿಂಹಾಸನವಲ್ಲ, ಧರ್ಮ ಸಿಂಹಾಸನ ಉಂಟು. ಈ ಸಿಂಹವಿಷ್ಟವನ್ನು ಹಂಸ ಪಲ್ಲಕ್ಕಿ ಎನ್ನುವ ಹಾಗೆ ಕೊಂಡಾಡ್ತಾರೆ. ಯಾಕೆ ಕೇಳಿದ್ರೆ ಈ ಹಿಂದೆ ಹಂಸ ಪಕ್ಷಿಗಳೇ ಈ ಸಿಂಹಾಸನವನ್ನು ಹೊತ್ತೊಯ್ಯುತ್ತಿದ್ದವಂತೆ. ಆ ಕಾರಣದಿಂದಾಗಿ ಹಂಸ ಪಲ್ಲಕ್ಕಿ ಎನ್ನುವಂತಹ ನೆಗಡತೆ ಎನ್ನುವುದು ಸೇರಿಕೊಂಡಿದೆ. ಹಂಸ ಪಕ್ಷಿಗಳು ನೋಡುವರೆ ಇಂತಹ ಶ್ವೇತ ಶುಭ್ರವರ್ಣದಿಂದ ಕಂಗೊಳ್ತದೆಯೋ ಹಂಸ ಪಲ್ಲಕ್ಕಿ ಪೀಠವನ್ನು ಏರಿ ರಾರಾಜುವನ ಬಾಳ ಬಟ್ಟೆ ಎನ್ನುವುದು ಶ್ವೇತಾಂಬರವಾಗಿರಬೇಕು, ನಿರಾಶ್ರಿತರಾದವರಿಗೆ ಊರುಗೋಲಾಗಿರಬೇಕು ಎನ್ನುವ ಹಾಗೆ ನೀತಿ ನಿಯಮಗಳುಂಟು. ನಮ್ಮ ಪೂರ್ವದ ಅರಸುಗಳು ಆದಂತಹ ಕೀರ್ತಿ ಕಿರೀಟಕ್ಕೆ ಗೌರವದ ಗರಿಯನ್ನು ಪೋಣಿಸುವಲ್ಲಿ ಪ್ರಾಮಾಣಿಕವಾಗಿರುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದವ. ಇನ್ನು ಪ್ರಾಯ ಪ್ರಬುದ್ಧ ಅಂತ ಮಗಳಾಗಿರುವ ನನ್ನ ಹೇಮಮಾಲಿಗೆ ಮದುವೆ ಮಾಡಬೇಕಾದ ತಂದೆ ಅಂತ ನನ್ನಾದ್ಯ ಕರ್ತವ್ಯ. ಹಾಗಂತ ಯಾರ್ಯಾರಿಗೂ ಕೊಟ್ಟು ಮದುವೆ ಮಾಡ್ಲಿಕ್ಕಾಗ್ತದ? ಯೋಗ್ಯತಾವಂತ ಅರಸುಕುಮಾರನನ್ನು ಆಯ್ಕೆ ಮಾಡಬೇಕು. ಹೇಗೆ? ಪರಿಪರಿಯಾಗಿರುವಂಥ ಪರೀಕ್ಷೆಗಳನ್ನು, ಪಣಗಳನ್ನು ಇಡಬೇಕು. ಪಣದ ವಿಷಯವೆನ್ನುವುದು ಗೌಪ್ಯವಾಗಿರಬೇಕು. ಪ್ರಚಾರಗೊಂಡಿತ್ತು ಅಂತ ಅದಕ್ಕೆ ತಯಾರಾಗಿ ಬರ್ತಾರೆ. ಅಂಥವರಾಗಬಾರದು. ನೋಡೋಣ, ನನ್ನ ಮಗಳ ಬಾಳ ಪಲ್ಲಕ್ಕಿಯನ್ನು ಏರುವಂತ ವರ ಯಾರು ಸಿಗುತ್ತಾನೆ ನಿರೀಕ್ಷೆಯಲ್ಲಿರ್ತೇನೆ.